ಇವತ್ತು ಬೆಳಗ್ಗೆ ಜಿಗಿ ಜಿಗಿ ಅಂತ ರೆಡಿಯಾಗಿ ನಾನೇ ನನ್ನ ಕೈಯಾರೆ ದೋಸೆ ಹಾಕೊಂಡು ದೋಸೆನ ತಿನ್ಬಿಟ್ಟು ಸೀದಾ ಬಸ್ ಹತ್ತಿದ್ರೆ ಹೊಸ ಬಸ್ ಕತೆ ಹಿಂಗಾಗೈತೆ.
ಹೊಸ ಬಸ್ ಕತೆ.
ಇದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಥವಾ ಪಬ್ಲಿಕ್ ಮಾಡಿರೋದು ಒಂದು ಅರ್ಥ ಆಗಲ್ಲ. ಇದ್ರ ಮಧ್ಯೆ ಕಾಲೇಜೆಲ್ಲ ಮುಗಿಸ್ಕೊಂಡು ನಾವು ಹೊರಡ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಯ್ತು. ಛತ್ರಿ ಹಿಡ್ಕೊಂಡು ಹಂಗೆ ಹೊರಟೆ. ಹಂಗೆ ಆಚೆ ಬಂದ್ರೆ Shami.
See you see you see you aunty.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಈ ಕಡೆ ಬಂದು ಅಕ್ಸನ್ ರೇಗ್ಸಿದ್ದಾಯ್ತು.
ನಮ್ ಕ್ಲಾಸಲ್ಲಿ ಹೀರೋಯಿನ್ ಅಂದ್ರೆ ಅಕ್ಸ.
ಅಕ್ಸನ್ ರೇಗ್ಸಿದ್ರೆ ವಿದ್ಯೆ ಓಡೋಯ್ತಾ ಇದ್ಲು. ಆಮೇಲೆ ಗೊತ್ತಾಯ್ತು ಬಸ್ ಹತ್ತಕ್ಕೆ ಅಂತ. ಹಾಗೆ ಮನೆಗೆ ಬಂದ್ರೆ ಇಲ್ಲಿ ಅಮ್ಮ ವೇಲಲ್ಲೇ ಕಚ್ಚೆ ಪಂಚೆ ಉಡ್ಸ್ಕೊಂಡು ಸಾಂಗ್ ಹೇಳ್ತಾ ಇದ್ಲು.
ರೈತ ಅನ್ನ ಕೊಡುವ ರೈತ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಮ್ಮಿ.
ಹ್ಮ್
ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ.
ಇಟ್ಕೋ, ನನ್ಗೆ ಯಾವ ಮಮ್ಮಿನೂ ಬೇಡ, ಒಬ್ನೇ ಸಿಂಗಲ್ ಆಗಿರ್ತೀನಿ ಇನ್ಮೇಲೆ. ಇಟ್ಕೋ ನೀನೇ.
ಅಮ್ಮಂಗೆ ಡೆಲ್ಲಿ ಕರ್ಕೊಯ್ತೀನಿ, ಯಾರು ಅಂದ್ರೆ ನಮ್ಮ ಮಮ್ಮಿ ಅಂತ ಹೇಳು ಅಂತ ಹೇಳಿದ್ದೀನಿ.
ಸದ್ಯಕ್ಕೆ ಇವತ್ತು ಎಲ್ರೂ ರೇಗಾಡಿಸ್ಕೊಂಡು ನಾನು ಮನೆಯೊಳಗೆ ಬಂದೆ. ಇವತ್ತಿಗಿಷ್ಟೇ.
ಅಲ್ಲಿ ನಾನು ರೈತ, ನನ್ನ ಚೆನ್ನಾಗಿದ್ಯಾ?